ಇವತ್ತು ನಮ್ಮ ದೇಶದಲ್ಲಿರುವಂಥ ಸಂಜೀವಿನಿ ಈ ಒಕ್ಕೂಟಗಳಿದೆಯಲ್ಲ, ಆ ಒಕ್ಕೂಟಗಳಿಗೆ ಲಖ್ಪತಿ ದೀದಿ ಹೆಣ್ಮಕ್ಳಿಗೆ ಯಾವುದೇ ಬಡ್ಡಿ ರಹಿತವಾಗಿ ಹಣವನ್ನು ಅವರು ಸ್ವಾ ಸ್ವಾವಲಂಬನೆ ಒಂದು ಜೀವನ ನಡೆಸೋಕ್ಕೋಸ್ಕರ ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರಲ್ಲ. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳು ಇದ್ದಾಗ ಬಡವ್ರ ಮನೇಲಿ ಹುಟ್ಟಿದಂಥ ಹೆಣ್ಣು ಮಗುವಿಗೆ ಭಾಗ್ಯಲಕ್ಷ್ಮಿ ಅಂತೇಳಿ ಯೋಜನೆ ಜಾರಿ ತಂದು ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಮೂವತ್ತೇಳು ಲಕ್ಷ ಕುಟುಂಬಗಳಿಗೆ ಬರುವಂಥ ದಿನದಲ್ಲಿ ಒಂದು ಒಂದು ಕಾಲು ಲಕ್ಷ ಅವರಿಗೆ ಇವತ್ತು ಆ ಮಗುವಿನ ಭವಿಷ್ಯಕ್ಕೆ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಆ ಒಂದು ಯೋಜನೆ ಇವತ್ತು ಅನುಕೂಲ ಆಗ್ತಾ ಇದೆಯಲ್ವಾ. ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು ಸುಕನ್ಯಾ ಸಮೃದ್ಧಿ ಯೋಜನೆ. ನ್ಯಾಷನಲೈಸ್ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ರೇಟು ನಾವು ಇಟ್ಟಂಥ ಫಿಕ್ಸೆಡ್ ಡೆಪಾಸಿಟ್ಗೆ ತುಂಬ ಕಮ್ಮಿ ಇದೆ. ಆದರೆ ಮಹಿಳೆಯರಿಗೋಸ್ಕರ ಪೋಸ್ಟ್ ಆಫೀಸಲ್ಲಿ ಹಣವನ್ನು ಇಟ್ಟರೆ ಅದಕ್ಕೆ interest rate seven point five five percent. ಮಹಿಳೆಯರಿಗೋಸ್ಕರ ವಿಶೇಷವಾದಂಥ ಈ ಕಾರ್ಯಕ್ರಮವನ್ನು ಜಾರಿ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.